ರಾಮು ಅವ್ರ ಕನಸು ಆ್ಯಕ್ಚುಲಿ. ರಾಮು ಅವರು ಹೀಸ್ ಅ ಪಕ್ಕ ಕಮರ್ಷಿಯಲ್ ಮಾಸ್ ಪ್ರೊಡ್ಯೂಸರ್. ಅವ್ರು ಏನೇ ಮಾಡೋದು ದೊಡ್ಡದಾಗಿ ಮಾಡ್ತಾರೆ ಅವರು. ನೀವೆಲ್ಲ ಹೇಳ್ದಂಗೆ ಅವರು ಕೋಟಿ ಶುರು ಮಾಡಿದ್ರು ಅಂಥದ್ದು. ಅವ್ರಿಗೊಂದು ಆಸೆ ಇತ್ತು, ನನ್ನ ಮಗಳು ಇಂಡಸ್ಟ್ರಿಗೆ ಬರ್ತೀನಿ ಅಂತ ಹೇಳುವಾಗ she should do that big, ಆ ಒಂದು ಬರಬೇಕು ಅಂತ. ಅವ್ರು ಕಲಾಸಿಪಾಳ್ಯದಲ್ಲಿ darshan ಅವ್ರ ಜೊತೆ ಮಾಡುವಾಗ ಅವ್ರು ಹೇಳಿದ್ರು, is the only hero proper elements ಅಂತ. ಸೊ ಒಂದು ಅವ್ರಿಗೆ ಆವಾಗಲೇ ಅವರು darshan ಅವರ ಈಗ ಹೇಳ್ತಿರೋದು ಸೆಲೆಬ್ರಿಟಿನ ಫ್ಯಾನ್ ಅಂತೇನು ಈ ದಟ್ ಟೈಮಲ್ಲಿ ಆವಾಗ ಅವರು ಈ ವಾಸ್ ಅದೇ ರೀತಿಯಲ್ಲಿ ಇಂಥ ಒಂದು ದೊಡ್ಡ ಫಿಲಮ್, ಇಂಥ ಒಂದು ಕಮರ್ಷಿಯಲ್ ಫಿಲಮ್, ಅದು ಅವ್ರ ಫೇವ್ರೆಟ್ darshan ಅವ್ರ ಜೊತೆಯಲ್ಲಿ ನನ್ನ ಮಗಳಿಗೆ ಆ ಚಾನ್ಸ್ ಸಿಕ್ಕೋದು, ಅದರಲ್ಲಿ ಪವರ್ಫುಲ್ ರೋಲ್ ಸಿಕ್ಕಿರೋದು, it is not at all a joke. ಈ ಟೈಮಲ್ಲಿ ಅಂಥ ಒಂದು ದೊಡ್ಡ ಸ್ಟಾರ್ ಜೊತೆಯಲ್ಲಿ ಒಂದು ಈಕ್ವಲ್ ಆಗಿ ಅನ್ಸೋ ಒಂದು ಕ್ಯಾರೆಕ್ಟರ್ ಅವ್ರಿಗೆ ಸಿಕ್ಕಿದೆ, ಒಂದು ಪವರ್ಫುಲ್ ಕ್ಯಾರೆಕ್ಟರ್. ಅವರು ಆ ಪ್ರಭಾ ಕ್ಯಾರೆಕ್ಟರ್ನ ಅವ್ರು ಮಾತಾಡಿ ಆ ಕ್ಯಾರೆಕ್ಟರ್ನ ಹಂಗೆ ಎತ್ತಿಡ್ತಾ ಇದ್ದಾರೆ. ಸೊ how much important ಆ ಫಿಲಿಮಲ್ಲಿ. ಸೊ ನಿಜವಾಗ್ಲೂ ಆ ಒಂದು ಪವರ್ಫುಲ್ ಕ್ಯಾರೆಕ್ಟರ್ ಸಿಕ್ಕಿ ಅವ್ರು ಚೆನ್ನಾಗಿ ಪರ್ಫಾರ್ಮೆನ್ಸ್ ಮಾಡಬೇಕು ಅನ್ನೋದು ನನ್ನ ಕನಸು. ಸೊ ಇಷ್ಟು ದೊಡ್ಡ ಪಿಕ್ಚರ್ ಮಾಡಿದ್ರೆ ರಾಮು ಅವ್ರ ಕನಸು. ಸೊ ಇಬ್ಬರು ಕನಸು ಆಗಿದೆ. I am so so proud of her. ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ನಾನು ಇಷ್ಟು ಮಟ್ಟಕ್ಕೆ she will perform ಅನ್ನೋದು ನಾನು I never expected. ನಿಜವಾಗ್ಲೂ ನಾನು ಅಂದ್ಕೊಂಡಿರಲಿಲ್ಲ. ಅವರು ತುಂಬಾ ಕಷ್ಟಪಟ್ಟರು, ಆ ಕಷ್ಟ ಕಾಣ್ತಾ ಇದೆ.
ನಿಮ್ಮ ಪ್ಲಾನ್ ಏನೋ ರಾಮು ಸರ್ ಪ್ಲಾನ್ ಇತ್ತ ಮಗಳನ್ನ ಇಂಟ್ರೊಡ್ಯೂಸ್ ಮಾಡಿ?
ಇಲ್ಲ ಇಲ್ಲ, ಅವರು ಆ್ಯಕ್ಚುಲಿ ಅವ್ರಿಗೆ ತುಂಬ ಆಸೆ ಇತ್ತು. ಬಟ್ ಇವಳು ಹೇಳಿದ್ದೇನು,
ಅಂದರೆ ನಾನು ಆಚೆ ಪ್ರೊಡಕ್ಷನಿಂದ ಲಾಂಚ್ ಆಗಬೇಕು, ನನಗೆ ನನ್ನ ಒಂದು ಪ್ಲೇಸ್ ಮಾಡಬೇಕು ಅಂತ. ನಾನೇ ಅರ್ನ್ ಮಾಡ್ತೀನಿ, ನಾನು ಎಷ್ಟು ಪ್ರಿಪೇರ್ ಆಗಿದ್ದೀನಿ, ಅದು ನಾನು ಪ್ರೂವ್ ಮಾಡೋಕ್ಕೆ ನಂಗೆ ಚಾನ್ಸ್ ಬೇಕು.
ಸೊ ಅವ್ಳಿಗೆ ಏನಂತ ಹೇಳಿದ್ರು, ಫಸ್ಟು ಇಲ್ಲ ಡ್ಯಾಡಿ, ನಾನು ಹೊರಗಡೆ ನಮ್ಮದು ಬ್ಯಾನರ್ ದೊಡ್ಡದು, I know definitely you do the best.
I am very happy. ಜನರ ಪ್ರತಿಕ್ರಿಯೆ.
ಮೇಡಮ್, ಇದು 95 ಕಣ್ಣೀರ್ ಕತೆಗೂ 2023 ಕಣ್ಣೀರ್ ಕತೆಗೂ ನಿಮ್ಮ ಅಭಿಪ್ರಾಯ ಮೇಡಮ್?
ಮೇಡಮ್, ಶ್ರುತಿ ಮೇಡಮ್, ಶ್ರುತಿ ಮೇಡಮ್, ಈ ಸಿನಿಮಾದಲ್ಲಿ ಕಿಚ್ಚು ಶುರುವಾಗದೆ ನಿಮ್ಮ ಪಾತ್ರದಿಂದ, ಹೋರಾಟದ ಕಿಚ್ಚು ಶುರುವಾಗದೆ
ಡಿಫ್ರೆಂಟ್.
ಹೌದು.
ಪಾತ್ರ ಒಪ್ಪಿಕೊಂಡಾಗ ಹೇಗೆ?
ಇಲ್ಲ ಸರ್, ನಾನು ಈ ಪಾತ್ರ ಒಪ್ಕೊಂಡಿದ್ದೇನೆ. ಈ ತರದ್ದೆಲ್ಲ ಒಂದು ಕತೆ ಇದು ಆಗ್ತಾ ಇದೆ ಅಂತ. ತರುಣ್ ಅವರು darshan ಅವ್ರಿಗೋಸ್ಕರ ಒಂದು ಸಿನಿಮಾ ಮಾಡ್ತಾ ಇದ್ದಾರೆ. ಹಳ್ಳಿ ಬ್ಯಾಕ್ ಗ್ರೌಂಡ್ ಅಂತಂದಾಗ ಈ ಸಿನಿಮಾದಲ್ಲಿ ನಾನು ಆಗ್ಲೇ ಹೇಳ್ದಾಗೆ ತುಂಬಾ ಸೂಕ್ಷ್ಮ ವಿಚಾರಗಳನ್ನ
ಒಂದ್ ನಿಮಿಷ ಆಗೋಯ್ತು ಕಣೋ.
ಅಣ್ಣ, ಆಗೋಯ್ತಣ್ಣ, ಒಂದ್ ನಿಮಿಷ.
ಎಲ್ಲ ನಿಮ್ ಕೊಲೀಗ್ಸೇ ಇರೋದು,
ಒಂದ್ ನಿಮಿಷ ತಾಳ, ಅಳ್ಳಾಡ್ಸ್ಬೇಡ.
ಎಲ್ಲ ನಿಮ್ ಕೊಲೀಗ್ಸೇ ಇರೋದು. ನೀವ್ ಒಬ್ರು ಹಂಗ್ ಮಾತಾಡಿದ್ರೆ ಅವ್ರಿಗೆಲ್ಲ ಡಿಸ್ಟರ್ಬ್ ಆಗಲ್ವಾ?
ಇಲ್ಲಿ. Yes ma'am.
ಏನೋ ಹೇಳ್ತಿದ್ದೆ.
ಅದೇ ನಾನು ಒಪ್ಕೊಂಡಿದ್ದೀನಿ, ಹಳ್ಳಿ ಪಾತ್ರ
ನಿಮ್ಮ ಪಾತ್ರದ ಬಗ್ಗೆ, ನಿಮ್ಮ ಪಾತ್ರದಿಂದ
ಹಳ್ಳಿ ಬ್ಯಾಕ್ಗ್ರೌಂಡ್ ನಡೆಯುವಂತ.
ನಾನು ಈ ಸಿನಿಮಾ ಕಥೆನ ಉಳುವನಿಗೆ ಭೂಮಿ ಅನ್ನುವಂತ ಒಂದು ಕಾಯ್ದೆ ಮೇಲೆ ನಡೀತಾ ಇರುವಂತ ಒಂದು ಕತೆ ಅದು. ಆಮೇಲೆ ಜಾತಿ, ಕೀಳ್ ಜಾತಿ, ಮೇಲ್ ಜಾತಿ, ಅದು ಯಾವ್ದೋ 70s ಅಲ್ಲಿ ನಡೀತಾ ಇರೋದಲ್ಲ, ಈಗ್ಲೂ ಇದೆ. ಈಗ್ಲೂ ಅದರಿಂದ ನೊಂದವ್ರಿದ್ದಾರೆ, ಅದರಿಂದ ಕಣ್ಣೀರ್ ಹಾಕೋರಿದ್ದಾರೆ. ಆ ತರದ ಒಂದು ಕಥೆನ ಇಷ್ಟು ದೊಡ್ಡ ಒಬ್ಬ ಹೀರೋ ಹೇಳುವಾಗ ಅದು ಹೆಚ್ಚು ಜನರಿಗೆ ತಲುಪುತ್ತೆ. ಆ ತರದ ಒಂದು ಸಿನಿಮಾದಲ್ಲಿ ನಾವಿರ್ಬೇಕು ಅಂತ ನಮಗ್ ಖುಷಿ ಆಗುತ್ತೆ. ರಾಮನ್ ಜೊತೆಗೆ ಒಂದು ವಾನರನು ಕೂಡ ನಿನ್ ಸೈನ್ಯದಲ್ಲಿ ನಾನು ಇರ್ತೀನಿ ಅಂತ ಖುಷಿ ಪಡ್ಲಿಲ್ವೇನೋ, ಹಾಗೆ ನಾವು ಇಷ್ಟು ಒಳ್ಳೆ ಕಂಟೆಂಟ್ ಇರುವಂತ ಒಂದು ಸಿನಿಮಾಗಳಲ್ಲಿ, ಇಷ್ಟು ಒಳ್ಳೆ ಮೆಸೇಜ್ ಇರುವಂತ ಒಂದು ಸಿನಿಮಾದಲ್ಲಿ ನಮ್ದು ಒಂದು ಸಣ್ಣ ಅಳಿಲಿ ಸೇವೆಗೆ ಸಿಕ್ಕರೆ ಸಾಕು ಅಂತ ಹೆಮ್ಮೆ ಪಟ್ಟವಳು ನಾನು. ಹಾಗಾಗಿ ಈ ಸಿನಿಮಾದಲ್ಲಿ
ಮೇಡಮ್, ಕೊನೆಯದಾಗಿ ನಿಮ್ಮ ಮನೆಯಿಂದ ನಿಮ್ಮ ಮುದ್ದು ಕಲಾವಿದ ಇಂಡಸ್ಟ್ರಿಗೆ ಯಾವಾಗ ಪಾದಾರ್ಪಣೆ ಮಾಡಿಸ್ತೀರಾ ಮೇಡಮ್?
<laughs> ಆಗ್ಲಿ, ಫಸ್ಟ್ ಈ ಮಗುದು ಈ ಸಿನಿಮಾ, ಈ ಇವಳ ಬಗ್ಗೆನೇ ಹೆಚ್ಚು ಮಾತಾಡಿ. ನನ್ನ ಮನೆ ಮಗಳ ಬಗ್ಗೆ ನಾನು ಎಲ್ಲ ಮಾತಾಡ್ತಿರ್ತೀನಿ, ನಾನು ಯಾವಾಗ್ಲೂ ಸಿಗ್ತೀನಿ.